ಹೆಲೋ ಗೈಸ್, ನಿಮಗೂ ಕಾಲಿನ ಪಾದಗಳು ಒಣಗಿ ಒಡೆದು ನಡೆಯೋಕೆ ನೋವಾಗ್ತಿದೆಯಾ? ಕೆಲವರಿಗೆ ಬಿರುಕು ಬಿಟ್ಟು ನಡೀತಾ ಇದ್ದಾಗ ಚುಚ್ಚೋ ತರ ನೋವು ಬರುತ್ತೆ. ಶೂಸ್ ಅಥವಾ ಚಪ್ಪಲಿ ಹಾಕೊಂಡ್ರು ಕಂಫರ್ಟಬಲ್ ಆಗಿರೋಲ್ಲ. ನಿಜ ಹೇಳ್ಬೇಕು ಅಂದ್ರೆ ಈ ಪ್ರಾಬ್ಲಮ್ ತುಂಬಾ ಕಾಮನ್. ಆದ್ರೆ ನಾವು ಸ್ಮಾಲ್ ಥಿಂಗ್ ಅಂತ ಇಗ್ನೋರ್ ಮಾಡ್ತೀವಿ. ಆದ್ರೆ ಇಗ್ನೋರ್ ಮಾಡಿದ್ರೆ ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ನಾನು ನಿಮಗೆ ಸಿಂಪಲ್ ಸೇಫ್ home remedies ಹೇಳ್ತೀನಿ. ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ರಿಸಲ್ಟ್ ಖಂಡಿತ ಬರುತ್ತೆ. ನೀವು ಯಾವುದೇ ರೆಮಿಡಿಗಳನ್ನ ಟ್ರೈ ಮಾಡೋಕ್ಕೂ ಮುಂಚೆ ನಿಮ್ಮ ಕಾಲುಗಳು ಸಾಫ್ಟ್ ಆಗಿರ್ಬೇಕು. ಹಾಗೂ ಬಿಗ್ಗೆಸ್ಟ್ ಮಿಸ್ಟೇಕ್ ಏನಂದ್ರೆ ಡೈರೆಕ್ಟ್ ಎಣ್ಣೆ ಹಚ್ಬಿಡ್ತೀರಾ. ಹಾಗಾದ್ರೆ ಸರಿಯಾಗಿ ರೆಮಿಡಿಗಳನ್ನ ಯೂಸ್ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಒಂದು ಬಕೆಟ್ ಅಥವಾ ಟಬ್ ತಗೊಳ್ಳಿ. ಅದರಲ್ಲಿ ಬೆಚ್ಚಗಿನ ನೀರು ಹಾಕಿ ಸ್ವಲ್ಪ ಉಪ್ಪು ಸೇರಿಸಿ. ಈಗ ಕಾಲುಗಳನ್ನ ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಡಿ. ಇದರಿಂದ ಹಾರ್ಡ್ ಸ್ಕಿನ್ ಸಾಫ್ಟ್ ಆಗುತ್ತೆ, ನೋವು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಒಂದು ಚಮಚ ಕೊಬ್ಬರಿ ಎಣ್ಣೆ ಸಾಕು, ನಿಮ್ಮ ಒಡೆದ ಪಾದಗಳು ಸಾಫ್ಟ್ ಆಗುತ್ತೆ. ಕಾಲುಗಳನ್ನ ನೆನೆಸಿದ ಮೇಲೆ ಚೆನ್ನಾಗಿ ಒಣಗಿಸಿ. ಕೊಬ್ಬರಿ ಎಣ್ಣೆಯನ್ನ ತಗೊಂಡು ನಿಮ್ಮ ಪಾದಗಳಿಗೆ ಚೆನ್ನಾಗಿ ಮಸಾಜ್ ಮಾಡಿ. ಬಿರುಕು ಜಾಗದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಮಸಾಜ್ ಮಾಡಿ. ಜೋರಾಗಿ ಬೇಡ, ನಿಧಾನವಾಗಿ ಮಸಾಜ್ ಮಾಡಿ ಆದ್ಮೇಲೆ ಕಾಟನ್ ಸಾಕ್ಸ್ ಹಾಕೊಂಡು ಮಲಗಿ ಬಿಡಿ. ಹಗಲು ಹಚ್ಚಿದ್ರೆ ನಡೆದಾಡೋದ್ರಿಂದ ವಾಶ್ ಆಗುತ್ತೆ, ಅದಕ್ಕೆ ರಾತ್ರಿ ಬೆಸ್ಟ್. ಇದನ್ನ ಡೈಲಿ ರಾತ್ರಿ ಐದರಿಂದ ಏಳು ದಿನ ಮಾಡಿ. ಮೊದಲ ದಿನ ಚೇಂಜ್ ಕಾಣಲ್ಲ, ಅದಕ್ಕೆ ವರಿ ಬೇಡ. ಐದನೇ ದಿನಕ್ಕೆ ಪಾದಗಳು ಸಾಫ್ಟ್ ಆಗಿ ಹೋಗುತ್ತೆ. ಗ್ಲಿಸರಿನ್ ಮತ್ತು ರೋಸ್ ವಾಟರ್, ಇದು ತುಂಬಾ ಡ್ರೈ ಸ್ಕಿನ್ ಇದ್ದವರಿಗೆ ಬೆಸ್ಟ್. ಹೇಗೆ ಮಾಡಬೇಕು? ಒಂದು ಚಮಚ ಗ್ಲಿಸರಿನ್, ಒಂದು ಚಮಚ ರೋಸ್ ವಾಟರ್ ಎರಡನ್ನ ಮಿಕ್ಸ್ ಮಾಡಿ ರಾತ್ರಿ ಪಾದಗಳಿಗೆ ಹಚ್ಚಿ. ಚಾದ್ಮೇಲೆ ಸಾಕ್ಸ್ ಹಾಕೊಂಡು ಮಲಗಿ ಬಿಡಿ. ಇದು ಸ್ಟಿಕ್ಕಿ ಅನ್ಸಬಹುದು, ಆದ್ರೆ ರಿಸಲ್ಟ್ ಸೂಪರ್. ಒಂದು ವಾರ ರೆಗ್ಯುಲರ್ ಆಗಿ ಮಾಡಿ. ಸಿಂಪಲ್ ಅಂದ್ಕೊಂಡು ಇಗ್ನೋರ್ ಮಾಡಬೇಡಿ. ರೆಗ್ಯುಲರ್ ಯೂಸ್ ಮಾಡಿಲ್ಲ ಅಂದ್ರೆ ಬೆನಿಫಿಟ್ ಕೂಡ ಬರೋಲ್ಲ. ಅಲೋವೆರಾ ಜೆಲ್, ಕೆಲವರಿಗೆ ಪಾದಗಳಲ್ಲಿ ಉರಿ, ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ಅಂತವರಿಗೆ ಇದು ಬೆಸ್ಟ್. ಅಲೋವೆರಾ ಜೆಲ್ ತಗೊಂಡು ರಾತ್ರಿ ಪಾದಗಳಿಗೆ ಹಚ್ಚಿ ಮಸಾಜ್ ಮಾಡಿ. ಜಾಸ್ತಿ ಬೇಡ, ಇದು ಕೂಲಿಂಗ್ ಫೀಲ್ ಬರುತ್ತೆ. ಮೂರರಿಂದ ಐದು ದಿನ ಮಾಡಿದ್ರೆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಉರಿ, ಇರಿಟೇಷನ್ ನಿಧಾನವಾಗಿ ಕಡಿಮೆಯಾಗುತ್ತೆ. ಅಕ್ಕಿ ಹಿಟ್ಟು ಮತ್ತು ತೆಂಗಿನ ಎಣ್ಣೆ ಸ್ಕ್ರಬ್, ಇದನ್ನ ಡೈಲಿ ಮಾಡಬೇಡಿ, ವಾರಕ್ಕೆ ಒಂದು ಬಾರಿ ಮಾತ್ರ. ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ತೆಂಗಿನ ಎಣ್ಣೆ. ಕಾಲುಗಳನ್ನ ಬಿಸಿ ನೀರಿನಲ್ಲಿ ತೊಳೆದುಕೊಳ್ಳಿ. ನಂತರ ಈ ಮಿಶ್ರಣವನ್ನ ನಿಧಾನವಾಗಿ ಸ್ಕ್ರಬ್ ಮಾಡಿ. ಜೋರಾಗಿ ಮಾಡಿದ್ರೆ ಬಿರುಕು ಜಾಸ್ತಿ ಆಗುತ್ತೆ. ವಾರಕ್ಕೆ ಎರಡು ಸಲ ಮಾತ್ರ ಬಳಸಿ. ಇದರಿಂದ ಡೆಡ್ ಸ್ಕಿನ್ ಹೋಗುತ್ತೆ, ಹೊಸ ಚರ್ಮ ಬರೋಕೆ ಹೆಲ್ಪ್ ಆಗುತ್ತೆ. ಪಾದಗಳಲ್ಲಿ ತುಂಬಾ ಡೀಪ್ ಕ್ರ್ಯಾಕ್, ರಕ್ತ ಅಥವಾ ಇನ್ಫೆಕ್ಷನ್ ಇದ್ರೆ ಡಾಕ್ಟರ್ ಅಡ್ವೈಸ್ ಅಗತ್ಯ. ಡಯಾಬಿಟಿಸ್ ಇದ್ದವರು home remedies ಜಾಗ್ರತೆಯಿಂದ ಮಾಡಿ. daily care tips, ಇದನ್ನ ಫಾಲೋ ಮಾಡಿದ್ರೆ ಪ್ರಾಬ್ಲಮ್ ಬೇಗ ರಿಪೀಟ್ ಆಗೋಲ್ಲ. ನೀರು ಜಾಸ್ತಿ ಕುಡಿಯಿರಿ. ಬಹಳ ಜನ ಪಾದಗಳು ಒಣಗೋಕೆ ಹೊರಗಿನ ಕಾರಣ ಅಂದ್ಕೊಳ್ತಾರೆ, ಆದ್ರೆ ರಿಯಲ್ ರೀಸನ್ ದೇಹದೊಳಗಿನ ವಾಟರ್ ಡಿಫಿಷಿಯನ್ಸಿ. ದಿನಕ್ಕೆ ಕನಿಷ್ಠ ಎರಡರಿಂದ ಮೂರು ಲೀಟರ್ ನೀರು ಕುಡಿಯಿರಿ. ನೀರು ಜಾಸ್ತಿ ಕುಡಿದ್ರೆ ಚರ್ಮ ನ್ಯಾಚುರಲ್ ಆಗಿ ಹೈಡ್ರೇಟ್ ಆಗುತ್ತೆ. ಬರೀ ಕಾಲಿನಲ್ಲಿ ನಡೆಯಬೇಡಿ. ಮನೆ ಒಳಗೆ ಆದ್ರೂ ಸಿಮೆಂಟ್ ಫ್ಲೋರ್ ಮೇಲೆ ಬರೀ ಕಾಲಿನಲ್ಲಿ ನಡೆಯೋ ಹ್ಯಾಬಿಟ್ ಗ್ರಾಜುಲಿ ಪ್ರಾಬ್ಲಮ್ ಜಾಸ್ತಿ ಮಾಡುತ್ತೆ. ಸಿಮೆಂಟ್ ನೆಲ ಪಾದದ ಮಾಯಿಶ್ಚರ್ ಸಕ್ ಮಾಡುತ್ತೆ. ಮನೆ ಒಳಗೆ ಸಾಫ್ಟ್ ಸ್ಲಿಪ್ಪರ್ ನ ಬಳಸಿ. ಸರಿಯಾದ ಚಪ್ಪಲಿ ಆಯ್ಕೆ ಮಾಡಿ. ತುಂಬಾ ಹಾರ್ಡ್ ಸೋಲ್ ಇರುವ ಚಪ್ಪಲಿ ಅಥವಾ ಸ್ಲಿಪ್ಪರ್ಸ್ ಅವಾಯ್ಡ್ ಮಾಡಿ. ಸ್ವಲ್ಪ ಸಾಫ್ಟ್ ಸೋಲ್ ಇರೋದು ಬೆಟರ್. ಹಳೆಯ ಹರಿದ ಸ್ಲಿಪ್ಪರ್ ಯೂಸ್ ಮಾಡಿದ್ರೆ ಅದು ಪ್ರಾಬ್ಲಮ್ ರೀಸನ್ ಆಗಬಹುದು. Comfortable footwear, healthy feet. ರಾತ್ರಿ ಕಾಲಿಗೆ ಏನಾದ್ರೂ ಹಚ್ಚಿ ಮಲಗಿರಿ. ಇದು ಗೋಲ್ಡನ್ ರೂಲ್. ರಾತ್ರಿ ಮಲಗೋ ಮುಂಚೆ ಕಾಲಿಗೆ ತೆಂಗಿನ ಎಣ್ಣೆ, ಗ್ಲಿಸರಿನ್ ಮಿಕ್ಸ್, ಅಲೋವೆರಾ ಏನಾದ್ರೂ ಒಂದು ಹಚ್ಚಿ. ಹಗಲು ಹಚ್ಚಿದ್ರೆ ನಡೆದಾಡೋದ್ರಿಂದ ವಾಶ್ ಆಗುತ್ತೆ. ಆದ್ರೆ ರಾತ್ರಿ ಬೆಸ್ಟ್. ಹೋಲ್ ನೈಟ್ ಅಬ್ಸಾರ್ಬ್ ಆಗುತ್ತೆ. ದಿನಕ್ಕೆ ಎರಡು ನಿಮಿಷ ಸಾಕು. ಸಾಬೂನು ಜಾಸ್ತಿ ಬಳಸಬೇಡಿ. ಕಾಲು ತೊಳೆಯುವಾಗ ತುಂಬಾ ಸ್ಟ್ರಾಂಗ್ ಸೋಪ್ ಡೈಲಿ ಯೂಸ್ ಮಾಡಬೇಡಿ. ಅದು ಚರ್ಮದ ನ್ಯಾಚುರಲ್ ಆಯಿಲ್ ತೆಗೆದು ಬಿಡುತ್ತೆ. ವಾರಕ್ಕೆ ಎರಡು ಮೂರು ಸಲ ಸಾಕು. ಬಾಕಿ ದಿನ ಪ್ಲೇನ್ ನೀರಿನಲ್ಲಿ ತೊಳೆದ್ರು ಓಕೆ. ಡೆಡ್ ಸ್ಕಿನ್ ಡೈಲಿ ತೆಗೆಯಬೇಡಿ. ಡೆಡ್ ಸ್ಕಿನ್ ಡೈಲಿ ರಿಮೂವ್ ಮಾಡಿದ್ರೆ ಚರ್ಮ ಇನ್ನೂ ಡ್ರೈ ಆಗುತ್ತೆ. ಸ್ಕ್ರಬ್ ಅನ್ನ ವಾರಕ್ಕೆ ಒಂದರಿಂದ ಎರಡು ಸಲ ಮಾತ್ರ ಬಳಸಿ. ಕ್ರ್ಯಾಕ್ಸ್ ಬಂದ ತಕ್ಷಣ ಕೇರ್ ಮಾಡಿ. ಸಣ್ಣ ಕ್ರ್ಯಾಕ್ ಬಂದಾಗಲೇ ಕೇರ್ ಮಾಡಿದ್ರೆ ಡೀಪ್ ಕ್ರ್ಯಾಕ್ ಆಗೋದಿಲ್ಲ. ಇನ್ನು ಸ್ವಲ್ಪ ಜಾಸ್ತಿ ಆದ್ಮೇಲೆ ನೋಡೋಣ ಅಂದ್ರೆ ಲೇಟರ್ ಪ್ರಾಬ್ಲಮ್ ಬಿಗ್ ಆಗುತ್ತೆ. ಆರೋಗ್ಯದ ಬಗ್ಗೆ ಕಾಳಜಿ ಕೂಡ ವಹಿಸಬೇಕು. ಹಣ್ಣು, ತರಕಾರಿ, ಹಸಿರು ತರಕಾರಿಗಳನ್ನು ಕೂಡ ನಿಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಿ. ದೇಹ ಸ್ಟ್ರಾಂಗ್ ಆಗಿದ್ರೆ ಚರ್ಮ ಕೂಡ ಸ್ಟ್ರಾಂಗ್ ಆಗುತ್ತೆ. ಈ ಡೈಲಿ ಟಿಪ್ಸ್ ಫಾಲೋ ಮಾಡಿದ್ರೆ ಪಾದಗಳು ಬೇಗ ಹೀಲ್ ಆಗುತ್ತೆ ಮತ್ತು ಪ್ರಾಬ್ಲಮ್ ರಿಪೀಟ್ ಆಗೋಲ್ಲ. ರೆಮಿಡೀಸ್ ಒಂದೇ ಸಾಕಾಗೋಲ್ಲ, ಕೇರ್ ಡೈಲಿ ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.